Hi friends, welcome to my channel. ನಾನು ಗ್ಯಾಸ್ಟ್ರಿಕ್ ಸಮಸ್ಯೆಗೆ ಒಂದು ಮನೆಮದ್ದು ಮಾಡ್ತಾಯಿದ್ದೀನಿ. ನಾನು ಡೈಲಿ ಫಾಲೋ ಮಾಡೋದನ್ನು ನಿಮಗೂ ತಿಳಿಸ್ತಾ ಇದ್ದೀನಿ. ನಿಮಗೆ ಗ್ಯಾಸ್ಟ್ರಿಕ್ ಸಮಸ್ಯೆ ಇದ್ದರೆ ಈ ರೀತಿ ಮನೆಯಲ್ಲೇ ಕಷಾಯ ಮಾಡಿ ಕುಡಿಯೋದ್ರಿಂದ ನೀವು ಗ್ಯಾಸ್ಟ್ರಿಕ್ ಸಮಸ್ಯೆಯಿಂದ ದೂರ ಇರ್ಬೋದು. ಈ ಕಷಾಯನ ಖಾಲಿ ಹೊಟ್ಟೆಗೆ ಕುಡಿಬೇಕು. ಕಾಫಿ ಟೀ ಬದಲು ಈ ಕಷಾಯ ಕುಡೀರಿ, ಮತ್ತು ನಿಮಗೆ ಗ್ಯಾಸ್ಟ್ರಿಕ್ ಅನ್ನೋದೇ ಬರೋಲ್ಲ. ಎದೆ ಉರಿ, ಹುಳಿ ತೇಗು, ಹೊಟ್ಟೆ ಉಬ್ಬರ ಇದಕ್ಕೆಲ್ಲ ರಾಮಬಾಣ ಈ ಕಷಾಯ. ಬನ್ನಿ, ಈ ಕಷಾಯ ಹೇಗೆ ಮಾಡೋದು ಅಂತ ನೋಡೋಣ. ನಾನು ಒಂದು ಕಾಲು ಸ್ಪೂನಷ್ಟು ಮೆಂತ್ಯ ತೊಗೊಂಡಿದ್ದೀನಿ. ಇದನ್ನೆಲ್ಲ ನೈಟೇ ನೆನೆಸಿಡಬೇಕು. ಒಂದು ಅರ್ಧ ಸ್ಪೂನಷ್ಟು ಜೀರಿಗೆ ತೊಗೊಂಡಿದ್ದೀನಿ. ನಾನು ಒಂದು ಕಾಲು ಸ್ಪೂನಷ್ಟು ಸೋಂಪು ತೊಗೊಂಡಿದ್ದೀನಿ. ಒಂದು ಕಾಲು ಸ್ಪೂನಷ್ಟು ಓಂ ಕಾಳು ತೊಗೊಂಡಿದ್ದೀನಿ. ಈ ನಾಲ್ಕೂ ಒಂದೆರಡು ಗ್ಲಾಸ್ ನೀರು ಹಾಕಿ ನಾನು ನೈಟೆಲ್ಲ ನೆನೆಸಿಡ್ತೀನಿ. ಇದನ್ನೆಲ್ಲ ಹುರ್ಕೊಂಡು ಮಾಡ್ತಾರೆ, ಅದ್ರ ಟೇಸ್ಟೇ ಹೋಗ್ಬಿಡುತ್ತೆ. ಇದು ನೆನೆಸಿ ಮಾಡೋದ್ರಿಂದ ಗ್ಯಾಸ್ಟ್ರಿಕ್ ಸಮಸ್ಯೆ ತುಂಬಾ ಕಡಿಮೆ ಆಗುತ್ತೆ. ನಾನೀಗ ಒಂದು ಮುಚ್ಚಳ ಮುಚ್ಚಿ ನೈಟೆಲ್ಲ ನೆನೆಸಿಡ್ತೀನಿ. ನೋಡಿ, ನೈಟೆಲ್ಲ ನೆನೆಸಿದ್ದೆ. ಈಗ ಬೆಳಗ್ಗೆ ಅಷ್ಟರಲ್ಲಿ ಚೆನ್ನಾಗಿ ನೆಂದಿದೆ. ಇದನ್ನು ಗ್ಯಾಸ್ ಮೇಲೆ ಇಟ್ಕೊಂಡು ಚೆನ್ನಾಗಿ ಬೇಯಿಸ್ಕೋಬೇಕು, ಅದ್ರ ರಸ ಎಲ್ಲ ಬಿಟ್ಕೋಬೇಕು. ನಾನಿವಾಗ ಗ್ಯಾಸ್ ಮೇಲೆ ಇಟ್ಕೊಂಡು ಇದನ್ನು ಚೆನ್ನಾಗಿ ಬೇಯಿಸ್ಕೊಳ್ತೀನಿ. ನಾವು ಒಂದು 10 ನಿಮಿಷನಾರು ಇದನ್ನು ಚೆನ್ನಾಗಿ ಬೇಯಿಸಬೇಕು. ನಾವು ಇದನ್ನು ಚೆನ್ನಾಗಿ ಬೇಯಿಸ್ಕೊಳ್ಳೋದ್ರಿಂದ ಇದ್ರ ರಸ ಎಲ್ಲ ಚೆನ್ನಾಗಿ ಬಿಡುತ್ತೆ. ನಾವು ಬೆಳಗ್ಗೆ ಎದ್ದಾಗ ಒಂದು ಗ್ಲಾಸ್ ಬಿಸಿ ನೀರು ಕುಡಿದು ಈ ಕಷಾಯ ಕುಡಿಬೇಕು. ಆವಾಗ ನಮ್ಗೆ ಯಾವ ಗ್ಯಾಸ್ಟ್ರಿಕ್ ಸಮಸ್ಯೆನೂ ಇರಲ್ಲ. ನಾನು ತುಂಬಾ ಕಾಫಿ ಕುಡಿತಿದ್ದೆ, ಈಗ ಕಾಫಿ ಎಲ್ಲ ಬಿಟ್ಬಿಟ್ಟು ಈ ಕಷಾಯನೇ ಕುಡಿತಿದ್ದೀನಿ. ಗ್ಯಾಸ್ಟ್ರಿಕ್ ಇರೋರಂತೂ ಕಾಫಿ ಟೀ ಕುಡಿಲೇಬಾರ್ದು, ಅದರಿಂದನೇ ಅಸಿಡಿಟಿ ಜಾಸ್ತಿ ಆಗೋದು. ಈಗ ನೋಡಿ, ನಾನು 10 ನಿಮಿಷ ಕುದಿಸ್ಕೊಂಡಿದ್ದೀನಿ. ಇದು ಚೆನ್ನಾಗಿ ಕುದ್ದು ಅದರ ರಸ ಎಲ್ಲ ಬಿಟ್ಕೊಂಡಿದೆ. ಇಷ್ಟು ಕುದಿಸ್ಕೊಂಡ್ರೆ ಸಾಕು. ಈಗ ನಾನು 2 ಗ್ಲಾಸ್ ಆಗೋಷ್ಟು ಕುದಿಸ್ಕೊಂಡಿದ್ದೀನಿ. ಈಗ ಅದನ್ನು ಸೋಸ್ಕೋಬೇಕು. ನಾನು 2 ಗ್ಲಾಸ್ಗೂ ಸೋಸ್ಕೊಂಡಿದ್ದೀನಿ. ಇದೆಲ್ಲ ಸೋಸಿದಾದಮೇಲೆ ನಾನು ಒಂದೆರಡು ಡ್ರಾಪಷ್ಟು ನಿಂಬೆಹಣ್ಣು ರಸ ಹಾಕ್ಕೊಳ್ತೀನಿ. ಥೈರಾಯ್ಡ್ ಸಮಸ್ಯೆ ಇರೋರು, ಶುಗರ್ ಇರೋರು ಇದೇ ಥರ ಕಷಾಯ ಮಾಡ್ಕೊಂಡು ಡೈಲಿ ಕುಡಿಯೋದ್ರಿಂದ ಅವ್ರಿಗೂ ಅಷ್ಟೇ ಥೈರಾಯ್ಡು ಮತ್ತು ಶುಗರೆಲ್ಲ ಕಡಿಮೆ ಆಗುತ್ತೆ. ನಾನೆಲ್ಲ ಸೋದಿಸ್ಕೊಂಡಾಗಿದೆ. ಇದಕ್ಕೆ ನಾನು ಒಂದೆರಡೇ ಡ್ರಾಪು ನಿಂಬೆಹಣ್ಣು ರಸ ಹಾಕ್ಕೊಳ್ತೀನಿ. ಈ ನಿಂಬೆ ರಸ ಹಾಕ್ಕೊಂಡ್ಮೇಲೆ ನಾನು ಕಾಳು ಮೆಣಸಿನ ಪುಡಿನ ಪುಡಿ ಮಾಡಿ ಇಟ್ಕೊಂಡಿದ್ದೀನಿ. ಅದನ್ನು 2 ಗ್ಲಾಸ್ಗೂ ಒಂದೊಂದು ಚಿಟಿಕೆಯಷ್ಟು ಕಾಳು ಮೆಣಸಿನ ಪುಡಿ ಹಾಕ್ಕೊಳ್ತೀನಿ. ಈ ಥರ ಕಷಾಯ ಮಾಡ್ಕೊಂಡು ಕುಡಿದು ನೋಡಿ, ಗ್ಯಾಸ್ಟ್ರಿಕ್ ಸಮಸ್ಯೆ ಅನ್ನೋದೇ ಬರಲ್ಲ.
ಪುಡಿ ಮಾಡಿ ಇಟ್ಕೊಂಡಿರೋ ಕಾಳು ಮೆಣಸಿನ ಪುಡಿನ ಇದಕ್ಕೆ ಸ್ವಲ್ಪ ಹಾಕ್ಕೊಳ್ತೀನಿ.
ಇದನ್ನೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಮಿಕ್ಸ್ ಮಾಡಿಕೊಂಡು ಬೆಳಗ್ಗೆ ಖಾಲಿ ಹೊಟ್ಟೆಗೇ ಕುಡಿಬೇಕು. ಗ್ಯಾಸ್ಟ್ರಿಕ್ ಇರೋರು ಈ ಥರ ಕಷಾಯ ಮಾಡಿ ಡೈಲಿ ಕುಡಿದು ನೋಡಿ, ನಮಗೆ ಗ್ಯಾಸ್ಟ್ರಿಕ್ ಅನ್ನೋದೇ ಇರಲ್ಲ. ನೋಡಿ, ಗ್ಯಾಸ್ಟ್ರಿಕ್ ಸಮಸ್ಯೆಗೆ ಕಷಾಯ ಮನೆ ಮದ್ದು ರೆಡಿಯಾಗಿದೆ. ನಿಮಗೆ ರೆಸಿಪಿ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.